Hi friends, welcome back to my channel. ಯಾರೆಲ್ಲ ಹೊಸದಾಗಿ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಮಾಡದೆ ಕೊನೆ ತನಕ ನೋಡಿ ಅಂತ ಹೇಳ್ತಾ ಫ್ರೆಂಡ್ಸ್, ಇವತ್ತು ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನುಗ್ಗೆ ಸೊಪ್ಪು ಯಾರಿಗೆ ತಾನೇ ಗೊತ್ತಿಲ್ಲ, ಎಲ್ಲರಿಗೂ ಗೊತ್ತಿರೋದೇ ನುಗ್ಗೆ ಸೊಪ್ಪು. ಇವಾಗ ನಾನು ಇದರಲ್ಲಿ ನಿಮಗೆ ಹೇಗೆ ಪಲ್ಯ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಇದರಿಂದ ನಮಗೆ ಹೆಲ್ತ್ ಬೆನಿಫಿಟ್ಸ್ ತುಂಬ ಕೂಡ ಇದೆ. ನಮಗೆ ಹೇಗೆ ನಮ್ಮ ಬಾಡಿಗೆ ಇದರಲ್ಲಿ ಯಾವ್ಯಾವ ಒಳ್ಳೆ ಅಂಶಗಳು ಸಿಗುತ್ತೆ ಅಂತ ಕೂಡ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ನಿಮಗೆ ಗೊತ್ತಿರೋ ಹಾಗೆ ನಮ್ಮ ದೇಶದಲ್ಲಿ ಇದು ಹೇರಳವಾಗಿ ಸಿಗುತ್ತೆ, ನುಗ್ಗೆ ಮರ, ನುಗ್ಗೆ ಸೊಪ್ಪು ಕೂಡ, ನುಗ್ಗೆಕಾಯಿ ಎಲ್ಲ. ಹಾಗೆ ನಮ್ಮ ಪೂರ್ವಜರು ಕೂಡ ಇದನ್ನು ತುಂಬ ಹಳೆಯ ಕಾಲದಿಂದನೂ ಉಪಯೋಗಿಸ್ತಾ ಇದ್ದಾರೆ. ಇದರಲ್ಲಿ ವಿಧ ವಿಧವಾದ ಅಡುಗೆಗಳನ್ನು ಕೂಡ ಮಾಡ್ತಾರೆ, ಪಲ್ಯ ಆಗಿರ್ಬೋದು, ಸಾಂಬಾರಾಗಿರ್ಬೋದು, ಈ ಥರ. ಹಾಗೆ ನಮ್ಮ ಹಳೆ ಕಾಲದಲ್ಲಿ ನಿಮಗೆ ಗೊತ್ತಿರೋ ಥರನೇ ಹೊಟ್ಟೆಯಲ್ಲಿ ಏನಾದರೂ ಮದ್ದಾಗಿದ್ರೂ ಕೂಡ ಈ ಒಂದು ಸೊಪ್ಪಿಂದ ಕೂಡ ಆ ಮದ್ದನ್ನು ತೆಗಿತಾ ತೆಗಿತಾ ಇದ್ರು ಅಂತ ಕೂಡ ನಾವು ಕೇಳಿದ್ದೀವಿ. ಇನ್ನು ಏನಪ್ಪ ಇಂಪಾರ್ಟೆಂಟ್ ವಿಷಯ ಈ ನುಗ್ಗೆ ಸೊಪ್ಪಲ್ಲಿ ಅಂದರೆ, ಇದರಲ್ಲಿ ನಮ್ಮ ದೇಹದಲ್ಲಿ ಯಾವುದೇ ಒಂದು ಕಾಯಿಲೆಗಳು ಬರೋವಂಥ ಟೈಮಲ್ಲಿ ಅದು ಬರದೇ ಇರೋ ಥರ ನೋಡ್ಕೊಳ್ಳೋದು ಒಂದು ಶಕ್ತಿ ಇದೆ ಅಂತಲೂ ಕೂಡ ಹೇಳ್ಬೋದು. ಹಾಗೆ ನಮ್ಮ ದೇಹದಲ್ಲಿ ಈ ಕ್ಯಾನ್ಸರ್ ಕಾಯಿಲೆ ಬರದಂತೆ ಕಾಪಾಡುತ್ತೆ ಅಂತಲೂ ಹೇಳ್ಬೋದು. ಯಾಕೆಂದರೆ ಇದರಲ್ಲಿ ಯಥೇಚ್ಛವಾಗಿ ಆ್ಯಂಟಿ ಆಕ್ಸಿಡೆಂಟ್ಗಳು, ವಿಟಮಿನ್ ಸಿ ಹಾಗೆ ಜಿಂಕ್ ಮತ್ತು ಕ್ಯಾನ್ಸರ್ ಕಾಯಿಲೆ ಕಾರಣವಾಗುವಂತಹ ಕೋಶಗಳ ವಿರುದ್ಧ ಹೋರಾಡುವಂತಹ ಒಂದು ಒಳ್ಳೆಯ ಅಂಶ ಇದೆ ಅಂತಲೇ ಕೂಡ ಹೇಳ್ಬೋದು. ಫ್ರೆಂಡ್ಸ್, ಇದನ್ನು ನೋಡಿ ಈ ಥರ ಚೆನ್ನಾಗಿ ಒಂದು ಕುಟಾಣಿಯಲ್ಲಿ ಈ ಥರ ಚೆನ್ನಾಗಿ ಕುಟ್ಟಬೇಕು. ಯಾಕೆ ಅಂದರೆ ಇದರಲ್ಲಿ ತುಂಬ ಒಂಥರ ಸೊಗಡು ಅಂತಾರಲ್ವ, ಆ ಥರ ತುಂಬ ಜಾಸ್ತಿ ಇರುತ್ತೆ. ಅದು ನಮಗೆ ತಿನ್ನೋದಕ್ಕಾಗಲ್ಲ, ಒಂಥರ ತುಂಬ ಸ್ಮೆಲ್ ಬರ್ತಾ ಇರುತ್ತೆ, ತಿನ್ನೋಕ್ಕಾಗಲ್ಲ. ಹಾಗಾಗಿ ಇದನ್ನು ಚೆನ್ನಾಗಿ ಈ ಥರ ಕುಟ್ಟಿಬಿಟ್ಟು ಇದರ ರಸ ಎಲ್ಲ ತೆಗೆದು ಚೆಲ್ಲಬೇಕು ಫ್ರೆಂಡ್ಸ್. ಆಮೇಲೆ ಪಲ್ಯ ಮಾಡಬೇಕು, ತುಂಬ ಸಖತ್ತಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಕೂಡ. ಯಾಕೆ ಅಂದರೆ ಅದು ಡೈರೆಕ್ಟಾಗಿ ನೀವು ಪಲ್ಯ ಮಾಡಿ ತಿನ್ನೋದ್ರಿಂದ ಸೊಪ್ಪಲ್ಲಿರುವಂತಹ ತುಂಬ ಒಂದು ಸೊಗಡಿನ ಅಂಶ ನಮಗೆ ತಿನ್ಲಿಕ್ಕಾಗಲ್ಲ, ತುಂಬ ಒಂಥರ ಸ್ಮೆಲ್ಲು ಅಷ್ಟು ಇರುತ್ತೆ ಅದರಲ್ಲಿ. ಹಾಗಾಗಿ ಅದನ್ನು ಚೆನ್ನಾಗಿ ಈ ಥರ ಕುಟ್ಟಿಬಿಟ್ಟು ಅದನ್ನು ಸ್ವಲ್ಪ ಒಂದು ಬೌಲಲ್ಲಿ ಹಾಕಿ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಹಿಂಡಿ ಈ ಥರ ಸೊಪ್ಪನ್ನು ತಕ್ ತ ಒಂದು ಬೇರೆ ಬೌಲಿಗೆ ಹಾಕೋಬೇಕು. ಹಾಗೆ ಇದು ನೀರಿರುತ್ತಲ್ವ, ಅದನ್ನು ಕೂಡ ಚೆಲ್ಲಬೇಕು, ಅದನ್ನು ಯೂಸ್ ಮಾಡೋಂಗಿಲ್ಲ ಫ್ರೆಂಡ್ಸ್. ಇದು ನಮಗೆ ನಮ್ಮ ದೇಹಕ್ಕೆ ತುಂಬ ಒಳ್ಳೆಯ ಒಂದು ಮುಖ್ಯವಾದ ಒಂದು ಅಂಶ ಅಂತಲೇ ಹೇಳ್ಬೋದು. ಇದರಿಂದ ಕೂಡ ನಮ್ಮ ಲಿವರ್ ಲಿವರ್ ಕೂಡ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಹಾಗೆ ನಮ್ಮ ದೇಹದ ಭಾಗಗಳಿಗೆ ಚೆನ್ನಾಗಿ ರಕ್ತ ಹರಿಸುವ ಕೆಲಸ ಕೂಡ ಮಾಡುತ್ತೆ ಅಂತಲೇ ಹೇಳ್ಬೋದು. ಆರೋಗ್ಯವಾಗಿರಲು ಹಾಗೆ ಚೆನ್ನಾಗಿರಲು ನಾವು ಈ ನುಗ್ಗೆ ಸೊಪ್ಪನ್ನು ತಿನ್ನಲೇಬೇಕು. ನೋಡಿ, ನಾನಿವಾಗ ಒಂದು ಕುಕ್ಕರ್ ತೊಗೊಂಡ್ಬಿಟ್ಟು ಒಂದು ಬೌಲು ಬೇಳೆ ಹಾಕಿ ಚೆನ್ನಾಗಿ ನೀರು ಹಾಕಿ ತೊಳ್ಕೊತಾ ಇದ್ದೀನಿ. ಹಾಗೆ ತೊಳೆದ್ಬಿಟ್ಟು ಇವಾಗ ನಾನೇನು ಸೊಪ್ಪನ್ನು ಕುಟ್ಬಿಟ್ಟು ಅದೆಲ್ಲ ಚೆನ್ನಾಗಿ ನೀರು ತೆಗೆದು ಹಿಂಡಿಟ್ಕೊಂಡಿದ್ದೀನಲ್ವ, ಇವಾಗ ಅದನ್ನು ಬೇಳೆ ಜೊತೆಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ಇದನ್ನು ಮಿಕ್ಸ್ ಮಾಡಿ ನಾನು ಒಂದು ನಾಲ್ಕೈದು ವಿಷಲ್ ಬೇಯೋದಕ್ಕೆ ಇಡ್ತೀನಿ.
ಇದು ಕೂಡ ತುಂಬ ಇವಾಗ ನೋಡ್ತಿರ್ಬೋದು ನೀವು, ಇತ್ತೀಚಿನ ದಿನಗಳಲ್ಲಿ ಈ ಡಯಾಬಿಟೀಸು, ಮಧುಮೇಹ, ಸಕ್ಕರೆ ಕಾಯಿಲೆ ಕಾಮನ್ ಆಗಿಬಿಟ್ಟಿದೆ. ಅದರಿಂದ ಈ ನುಗ್ಗೆಸೊಪ್ಪು ತಿಂದರೆ ಈ ಸಕ್ಕರೆ ಕಾಯಿಲೆ ಕೂಡ ನಮ್ಮ ಹತ್ರನೂ ಸುಳಿಯಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಎಲ್ಲರೂ ಕೂಡ ತಿನ್ಬೋದು ಇದನ್ನು, ಚಿಕ್ಕೋರಿಂದ ದೊಡ್ಡೋರ್ವರೆಗೂ ಎಲ್ಲರೂ ಕೂಡ ಈ ಸೊಪ್ಪನ್ನು ತಿನ್ಬೋದು. ನೋಡಿ, ಈ ಥರ ನಾನು ಒಂದು ನಾಲ್ಕು ವಿಷಲ್ ಕುಗ್ಸ್ಕೊಂಡ್ಬಿಟ್ಟು ಈ ಥರ ಬೇಳೆ ಸೊಪ್ಪು ಬೇಯಿಸ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಫ್ರೆಂಡ್ಸ್ ಇದನ್ನು ಹೇಗೆ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದು ಸಿಂಪಲ್ಲಾಗಿ ಮತ್ತು ತುಂಬ ಕ್ವಿಕ್ಕಾಗಿ ಆಗುವಂಥದ್ದು. ನೋಡಿ, ಒಂದು ಬಾಣಲೆಯನ್ನು ಕಾಯಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ಎರಡು ಸ್ಪೂನು ಆಯಿಲ್ ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು ಗಡ್ಡೆ ಬೆಳ್ಳುಳ್ಳಿಯನ್ನು ಸಿಪ್ಪೆ ತೆಗೆದ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಇದನ್ನು ಒಂದು ಎರಡು ನಿಮಿಷ ಸುಮ್ಮನೆ ಹಾಗೆ ಫ್ರೈ ಮಾಡಬೇಕು, ಬ್ರೌನ್ ಕಲರ್ ಬರೋವರೆಗೂ. ಮತ್ತು ಇದಕ್ಕೆ ಒಂದು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕ್ಕೊತಾ ಇದ್ದೀನಿ. ಹಾಗೆ ಇದನ್ನು ಕೂಡ ಒಂದೆರಡು ಸೆಕೆಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೆಂಡ್ಸ್, ಇದು ತುಂಬ ಬೆನಿಫಿಟ್ಸ್ ಇದೆ ನೋಡಿ. ನೀವು ಒಂದ್ಸಲ ಈ ಥರ ಮನೇಲಿ ಮಾಡ್ಕೊತೀನಿ. ನೀವು ವಾರದ ಎರಡು ಸಲ ತಿಂದರೂ ಪರವಾಗಿಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ನಮ್ಮ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ನೋಡಿ, ಈ ಥರ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಲ್ವಾ, ಬೇರೆ ಏನು ಒಗ್ಗರಣೆ ಬೇರೆ ಏನು ಹಾಕಬಾರ್ದು, ಅಷ್ಟೇ ಬೆಳ್ಳುಳ್ಳಿ ಈರುಳ್ಳಿ ಹಾಕಬೇಕು. ನೆಕ್ಸ್ಟು ಈ ಥರ ಬೇಳೆ ಸೊಪ್ಪನ್ನು ಚೆನ್ನಾಗಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗಬೇಕು. ಅದು ಚೆನ್ನಾಗಿ ಹತ್ಕೋಬೇಕು, ಈರುಳ್ಳಿ ಎಲ್ಲ ಅದ್ರ ಜೊತೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ನೆಕ್ಸ್ಟು ಇದಕ್ಕೆ ನಾನು ಒಂದು ಎರಡು ಸ್ಪೂನಷ್ಟು ಖಾರದ ಪುಡಿಯನ್ನು ಹಾಕ್ಕೊತಾ ಇದ್ದೀನಿ. ನಿಮ್ಮ ಇಷ್ಟ, ನಿಮಗೆ ಖಾರ ಸ್ವಲ್ಪ ಕಡಿಮೆ ಬೇಕು ಅಂದರೆ ಕಡಿಮೆ ಹಾಕ್ಕೊಳ್ಳಿ. ಹಾಗೆ ಒಂದು ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಮತ್ತು ಒಂದು ಅರ್ಧ ಸ್ಪೂನಷ್ಟು ಅರಿಶಿಣ, ಮತ್ತು ರುಚಿಗೆ ಉಪ್ಪು ಹಾಕ್ಕೊತಾ ಇದ್ದೀನಿ. ಇವಾಗ ಅದನ್ನು ಇಷ್ಟು ಎಲ್ಲ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆಮೇಲೆ ಗ್ಯಾಸು ಸ್ವಲ್ಪ ಉರಿ ಕಡಿಮೆಯಲ್ಲಿ ಇರಲಿ, ಜಾಸ್ತಿ ಇಟ್ಟರೆ ಸೀದೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಕಡಿಮೆ ಫ್ಲೇಮಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಚೆನ್ನಾಗಿ ಫ್ರೈ ಮಾಡಬೇಕು. ಅದೆಲ್ಲ ಪೌಡರ್ ಹಾಕಿರೋದು ಚೆನ್ನಾಗಿ ಹತ್ಕೋಬೇಕು ಅದಕ್ಕೆ. ಫ್ರೆಂಡ್ಸ್, ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.